ಅದೆಲ್ಲ ಟೆಂಪ್ರವರಿ.
ಹಾ, ಪರ್ಮನೆಂಟ್ ಅಂದ್ರೆ ಯಾವುದು?
ನೀನು.
ಹ್ಮ್. ಮತ್ ಬೇಗ ಮದ್ವೆ ಆಗ್ಬಿಡು.
ಆಗೋಣ ಬಾ.
ಚಳಿಗಾಲ ಬಂದ್ರೆ ತಲೆನೋವೇ ಇರಲ್ಲ ನಿನಗೆ ಆಗ್ಲಿ ನನಗೆ ಆಗ್ಲಿ.
ಮುಂದಿನ ವರ್ಷ ಚಳಿಗಾಲ ಬರೋದ್ರೊಳಗಡೆ ಆಗ್ಬಿಡೋಣ.
ಹ್ಮ್.
ಹ್ಞೂ.
ಹಂಗಂತ ಅಂತ ಬರೀ ತಳ್ಕೊಂಡ್ ಬಂದಿದ್ದೆ ಆಗೋಯ್ತು.
ನಿನ್ನ
ಮದ್ವೆನ.
ಮದುವೆ ನಾನೆಲ್ಲ ನಿನ್ನನ್ನು ತಳ್ಕೊಂಬಂದಿದ್ದೇನೆ ಅಂದ್ಕೊಂಡು.
ಹ್ಮ್, ಅದೊಂದ್ ಬಾಕಿ ಇತ್ತು.
ಹ್ಞೂ.
ಇನ್ನೇನು?
ಏನಿಲ್ಲ, ನನಗೆ ನಿನ್ನ ತಳ್ಸಿ ಬೀಳ್ಸೋದಕ್ಕಿಂತ
ಹ್ಮ್.
ನಿಲ್ಲಿಸ್ಕೊಂಡೆ ಮಾಡೋಕೆ ಖುಷಿ.
ಕಾಲ್ ನೋವು ಬರುತ್ತಲ್ಲ.
ಏನು ತಡ್ಕೊಳ್ಳೋದು, ಏನೇನೋ ತಡ್ಕೊತೀವಂತೆ. ಒಂದು 2 ಮಿನಿಟ್ಸ್ ಕಾಲು ನೋವು ತಡ್ಕೊಳಕ್ಕಾಗಲ್ಲ.
ನಿಂದು 2 ಮಿನಿಟ್ಸ್ ಅಲ್ಲೇ ಕೆಲ್ಸ ಮುಗಿಯಂಗಿದ್ರೆ ನಾನ್ ಯಾಕೆ ಯೋಚನೆ ಮಾಡ್ಬೇಕು?
ಮತ್ತು
ಬೇಕಲ್ಲ ಕಾಲ್ ಗಂಟೆ ನಿನಗೆ.
ಹೌದಾ?
ಹ್ಮ್.
ಏನೋ ಗೊತ್ತಿಲ್ಲ.
ಏನೇನೋ ಗೊತ್ತಿಲ್ಲ. ಆ ಫೀಲಲ್ಲಿ ಇರ್ತಿಯಲ್ಲ, ಗೊತ್ತಾಗಲ್ಲ ನಿನಗೆ.
ನನಗೇನು ಗೊತ್ತು? ಹ್ಞೂ.
ಅದನ್ನ ಅನ್ಭೋಗಿಸ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ.
ಹ್ಮ್.
ನೋಡೋಣ ಬಾ, ಒಂದ್ಸಲ ಅನುಭವ ತಗೊಳ್ಳೋಣ.
ಯಾವಾಗ?
ಇವಾಗ.
ಹ್ಮ್. Video call?
ಹ್ಞೂ ಹ್ಞೂ.
ಮತ್ತೆ?
ನಾರ್ಮಲ್ ಅಲ್ಲ.
ನಾರ್ಮಲ್ ಆಗಿ ಡೈರೆಕ್ಟ್ ಮನೆಗಾ?
ಹ್ಞೂ.
ಯಾರು ಇಲ್ವಾ?
ಇಲ್ಲ.
ಎಲ್ಲೋದ್ರು?
ಎಲ್ಲ ಹೋಗೋರೆ ಬಾ.
ಬಾ, ಬಂದ್ ಕರ್ಕೊಂಡು ಹೋಗು, ಬರ್ತೀನಿ.
ಸರಿ, ನೀ ಅರ್ಧ ನಾನು ಬರೋದ್ರೊಳಗಡೆ ಬರ್ತಾಯಿರು.
ನಮ್ಮ ಮನೆ ಹಿಂದಗಡೆ ರೋಡಿಂದ
ಅದನ್ನೇ.
ಬಾ.
ನಾನು ಬರ್ತಾ ಇರ್ತೀನಿ, ನೀನು ಅಷ್ಟರಲ್ಲಿ ಹಿಂದಗಡೆ ಬಾ ಅಂತ ಹೇಳ್ತಾರೆ.
ಹ್ಮ್, ಸರಿ.
ಹ್ಞೂ. ನಿಜ ಅಮ್ಮ, ಸುಳ್ಳು ಹೇಳ್ತಾ ಇಲ್ಲ.
ಹ್ಮ್, ಸರಿ ಆಯ್ತು.
ಹ್ಞೂ, ಆಸೆ ನೋಡು.
ಬೇಡ್ವಾ?
ಬೇಕು.
ಮತ್ತೀಗ ಆಸೆ ನೋಡು ಅಂತೀಯ, ಬರ್ತೀನಿ ಅಂದ್ರೆ ಹಿಂಗಂತೀಯ, ಏನ್ ಮಾಡ್ಬೇಕು ನಾನು?
ಈಗ ಆಟ ಆಡಬೇಕು.
ಹ್ಮ್.
ಹ್ಞೂ.
ರೆಡಿ ಆಗ್ಲಾ? ಯಾವ ಬಟ್ಟೆ ಹಾಕೊಳ್ಳಿ?
ಏನು ಬಿಚ್ಚಾಕೋದಕ್ಕೆ ಬಟ್ಟೆ ಎಲ್ಲ ಯಾಕೆ?
ಇನ್ನೇನ್ ರೋಡಲ್ಲಿ ಹಂಗೆ ಬರಲಾ?
ಗೂಬೆ, ಯಾವುದಾದ್ರೂ ಹಾಕೊಂಬ.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಬೇರೆ ನಿನ್ನ ಫೇವ್ರೇಟ್ ಇಲ್ಲ, ಆ ಕಲರ್ ಇಲ್ಲ ಅಂದ್ಕೊಂಡು ಹುಡಿಕೊಂಡು ಒಂದು ಗಂಟೆ ಮಾಡೋದ್ರ ಬದಲು ಇರೋ ಬಟ್ಟೆಲೇ ಬಂದರೆ
ಹ್ಮ್ ಹ್ಮ್
ಬೇಗ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್. ಮತ್ತೆ ವಾಪಸ್ ಮನೆಗ್ ಬಿಡ್ತೀಯ, ಅಲ್ಲೇ ಇರ್ಸ್ಕೊಂತೀಯ?
Depend upon mood.
ಹೋಗು.
One time ಆದಮೇಲೆ ಮತ್ತೆ ಬೇಕು ಅಂದರೆ?
ಇನ್ನು
ಒನ್ ಟೈಮ್ ಆದಮೇಲೆ ಮತ್ತೆ ಬೇಕು ಅಂದರೆ?
ಮಾಡೋಣ.
ಹಾಂ,
ಸರಿ, ಇವಾಗ ಟೈಮ್ ಆಯ್ತು, ಬೇಗ ಬಾ.
ನೀನೇ ಬಾ.
ಬರ್ತಿದ್ದೀನಿ, ರೆಡಿ ಆಗ್ ಬಾ.
ರೆಡಿ ಬೇರೆ ಏನಕ್ಕೆ, ಬಾ ಬೇಬಿ.